ನಾಲ್ಕನೇ ತರಗತಿ ಕನ್ನಡ ಪದ್ಯಭಾಗ ಹದಿನೈದು ದುಡಿಮೆಯ ಕಡಿಮೆ ಪ್ರಶ್ನೋತ್ತರಗಳು ಅಭ್ಯಾಸ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು ಉತ್ತರ ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಆರೆ ಕೊಡಲಿ ಸಲಿಗೆ ಉದ್ದಲಿ ಇತ್ಯಾದಿ ಪ್ರಶ್ನೆ ಎರಡು ಜನರನ್ನು ಸಲಹುವ ದಾತ ಯಾರು ಉತ್ತರ ಜನರನ್ನು ಸಲಹುವ ದಾತ ರೈತ ಪ್ರಶ್ನೆ ಮೂರು ನೊಗವನ್ನು ಯಾವುದರಿಂದ ಮಾಡುವರು ಉತ್ತರ ನೊಗವನ್ನು ಒಣಗಿದ ಮರದಿಂದ ಮಾಡುವರು ಪ್ರಶ್ನೆ ನಾಲ್ಕು ಮೀನನ್ನು ಹೇಗೆ ಹಿಡಿಯುವರು ಉತ್ತರ ಮೀನನ್ನು ಕಡಲಲ್ಲಿ ಬಲೆಯನ್ನು ಬೀಸಿ ಹಿಡಿಯುವರು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಪ್ರಶ್ನೆ ಒಂದು ಬಳಕದ ಮೆಚ್ಚುಗೆಯನ್ನು ಬಟ್ಟೆ ಒಲೆಯುವವರು ಹೇಗೆ ಗಳಿಸಬಹುದು ಉತ್ತರ ಹೊಸ ಹೊಸ ಬಗೆಯ ಉಡುಪುಗಳನ್ನು ಒಲೆದು ಅವರ ಮೈಯನ್ನು ಬೆಳಗುವಂತೆ ಮಾಡಿದಾಗ ಬಟ್ಟೆ ಒಲೆಯುವವರು ಫಳಕದ ಮೆಚ್ಚುಗೆಯನ್ನು ಗಳಿಸಬಹುದು ಪ್ರಶ್ನೆ ಎರಡು ನೇಗಿಲನ್ನು ಹೇಗೆ ಮಾಡುವರು ಉತ್ತರ ಒಣಮರದ ಅಲಗೇನು ಉಪಯೋಗಿಸಿ ನೇಗಿಲ ಅಳತೆಗೆ ಕುಯ್ದು ತೂಪಾಗಿ ಕೆತ್ತಿ ನೇಗಿಲನ್ನು ಮಾಡುವರು ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಒಂದು ಜನರನ್ನು ಸಲಹುವನು ಡ್ಯಾಸ್ ಉತ್ತರ ರೈತ ಎರಡು ನೊಗವನ್ನು ಡ್ಯಾಸ್ ದಿಂದ ಮಾಡುತ್ತಾರೆ ಉತ್ತರ ಮರದಿಂದ ಮೂರು ಬಟ್ಟೆಯ ಗಂಟನ್ನು ಡ್ಯಾಶ್ ಓಡುತ್ತದೆ ಉತ್ತರ ಕತ್ತೆ ನಾಲ್ಕು ಮೀನನ್ನು ಹಿಡಿಯಲು ಡ್ಯಾಶ್ ಬಳಸುತ್ತಾರೆ ಉತ್ತರ ಕೊಲೆ ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿ ಪೂರ್ಣಗೊಳಿಸಲಾಗಿದೆ ಹೊಸ ಬಗೆಯಲ್ಲಿ ಉಡುಗೆಯ ಒಲೆಯಿತ ಮೈಯನ್ನು ಮನವನ್ನು ಬೆಳಕಿಸುವೆ ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ ಭಾಷಾ ಚಟುವಟಿಕೆ ಕೊಟ್ಟಿರುವ ವಿರುದ್ಧಾರ್ಥಕ ಪದಗಳನ್ನು ಮಾದರಿಯಂತೆ ವಾಕ್ಯಗಳಲ್ಲಿ ಬಳಕೆ ಮಾಡಿ ಮಾದರಿ ದೂರ ವಿರುದ್ಧ ಪದ ಹತ್ತಿರ ನಾನು ಎಸೆದ ಕಲ್ಲು ದೂರ ಬಿದ್ದಿದ್ದು ನಮ್ಮ ಮನೆಯ ಶಾಲೆ ಹತ್ತಿರವಿದೆ ಒಂದು ರಾತ್ರಿ ವಿರುದ್ಧ ಪದ ಹಗಲು ನಾನು ರಾತ್ರಿ ಎರಡು ಗಂಟೆ ಅಭ್ಯಸಿಸುವೆನು ಹಗಲು ನಾನು ಹಗಲು ಒಂದು ಗಂಟೆ ಆಟವಾಡುತ್ತೇನೆ ಎರಡು ಇಗ್ಗು ವಿರುದ್ಧ ಪದ ಕುಗ್ಗು ನಾನು ಸಂತೋಷವಾದಾಗ ಈಗ್ಗುತ್ತೇನೆ ನನಗೆ ದುಃಖವಾದಾಗ ಕುಗ್ಗುತ್ತೇನೆ ಮೂರು ಸುಳ್ಳು ವಿರುದ್ಧ ಪದ ನಿಜ ನಾವು ಸುಳ್ಳು ಹೇಳಿದರೆ ತಪ್ಪು ಮಾಡಿದಂತೆ ನಾವು ಯಾವಾಗಲೂ ನಿಜವನ್ನೇ ಹೇಳಬೇಕು ನಾಲ್ಕು ಚಿಕ್ಕ ವಿರುದ್ಧ ಪದ ದೊಡ್ಡ ನಮ್ಮ ಮನೆಯ ಇತ್ತಲಲ್ಲಿ ಬೆಳೆದ ಮಾವಿನ ಗಿಡ ಚಿಕ್ಕದಾಗಿದೆ ನಮ್ಮ ಹೊಲದಲ್ಲಿ ಬೆಳೆದ ತೆಂಗಿನ ಮರ ದೊಡ್ಡದಾಗಿದೆ ಪದಗಳನ್ನು ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯಿರಿ ಮಾದರಿ ರೈತನಿಗೆ ದಾತನಿಗೆ ಕೊಯ್ಯುವೆನು ನೀಡುವೆನು ಇಡಿವೆನು ಎಣಿಸುವೆನು ಬೆಳಗಿಸುವೆ ದಬ್ಬಕಿಸುವೆ ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸವನ್ನು ಸೂಚಿಸುವ ಪದಗಳನ್ನು ಗುರುತಿಸಿ ಬರೆಯಿರಿ ಒಂದು ನೇಗಿಲ ಅಳತೆಗೆ ಕುಯ್ಯುವೆನು ಕೆಲಸವನ್ನು ಸೂಚಿಸುವ ಪದ ಕುಯ್ಯುವೆನು ಎರಡು ಕತ್ತಿಯ ಬೆನ್ನಲ್ಲಿ ಇರಿಸುವೆನು ಕೆಲಸ ಸೂಚಿಸುವ ಪದ ಇರಿಸುವೆನು ಮೂರು ಸಂಜೆಗೆ ಹಣವನ್ನು ಎಣಿಸುವೆನು ಕೆಲಸ ಸೂಚಿಸುವ ಪದ ಎಣಿಸುವೆನು ಬಳಕೆ ಚಟುವಟಿಕೆ ಒಂದು ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನು ಪಟ್ಟಿ ಮಾಡಿ ಅವರು ಯಾವ ಕೆಲಸವನ್ನು ಮಾಡುತ್ತಾರೆ ಎಂಬುದನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ ಕಸುಬುದಾರರು ಮಾಡುವ ಕೆಲಸ ಕುಂಬಾರ ಮಡಿಕೆ ಕುಡಿಕೆ ತಯಾರಿಸುವುದು ದರ್ಜಿ ಬಟ್ಟೆ ಒಲಿಯುವುದು ನೇಕಾರ ಬಟ್ಟೆ ನೇಯುವುದು ಬಡಿಗ ಬಾಗಿಲು ಕಿಟಕಿ ಮಾಡುವುದು ಪ್ರಶ್ನೆ ಎರಡು ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕೇ ಏಕೆ ಉತ್ತರ ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು ಏಕೆಂದರೆ ಒಬ್ಬನೇ ವ್ಯಕ್ತಿ ಎಲ್ಲಾ ಕಸುಬುಗಳನ್ನು ಒಂದೇ ಸಮಯದಲ್ಲಿ ಮಾಡಲು ಸಾಧ್ಯವಿಲ್ಲ ವೈದ್ಯ ವಕೀಲ ರೈತ ಕಮ್ಮಾರ ಚಮ್ಮರ ಸಂಪಿಗ ಅಕ್ಕಸಾಲಿಗ ಕ್ಷೌಧಿಕ ಕುಂಬಾರ ಇನ್ನೂ ಮುಂತಾದವರ ಕೆಲಸ ಬೇರೆ ಬೇರೆ ಆಗಿರುತ್ತದೆ ಎಲ್ಲ ಕಸುಬುದಾರರಿದ್ದಾಗ ಎಲ್ಲರಿಗೂ ಅನುಕೂಲವಾಗುತ್ತದೆ ಪ್ರಶ್ನೆ ಮೂರು ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿವೆ ಅಂತಹ ಪದಗಳನ್ನು ಪತ್ತೆ ಹಚ್ಚಿ ವೃತ್ತ ಹಾಕಿ ಪತ್ತೆ ಹಚ್ಚಿ ವೃತ್ತ ಹಾಕಲಾಗಿದೆ ಗಮನಿಸಿ ಮಕ್ಕಳೇ ನೇಗಿಲು ತೋಟ ಹುಡುಗೋಲು ಗಾಡಿ ನೊಗ ಕಣಜ ಹಸು ಜಲ ಪ್ರಶ್ನೆ ನಾಲ್ಕು ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನಿನಗೆ ಇಷ್ಟವಾದವರು ಯಾರು ಏಕೆ ಉತ್ತರ ಈ ಕವಿತೆಯಲ್ಲಿ ಬರುವ ಕಸುಪುತಾರರಲ್ಲಿ ನನಗೆ ಇಷ್ಟವಾದವರು ಬಟ್ಟೆ ಒಲೆಯುವ ದರ್ಜಿ ಅಂದರೆ ಟ್ರೈಲರ್ ಏಕೆಂದರೆ ಅವರು ಹೊಸ ಹೊಸ ಬಗೆಯಲ್ಲಿ ಬಟ್ಟೆಯನ್ನು ಒಲೆಯುವುದು ನನಗೆ ಇಷ್ಟವಾಗಿದೆ